ಅದನ್ನೇ ಈಗ ಮೇಜರಾಗಿ ಇವರು ಮಾತೆತ್ತರೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾ ಇದ್ದಾರೆ ಇತ್ತೀಚೆಗೆ ಸಂಘ ಪರಿವಾರದವರು. ಅದೆಷ್ಟು ಸುಳ್ಳು ಅನ್ನೋದು ಇದ್ರ ಮೂಲಕ ಪ್ರೂವ್ ಆಯಿತು. ಅಂದರೆ ಸನಾತನ ಧರ್ಮ ಅಂತ ಯಾವುದನ್ನು ಇವ್ರು ಕರಿತಾ ಇದ್ದಾರೋ ಅದು ಮತ್ತು ಅಂಬೇಡ್ಕರ್ ವಾದ ಎರಡು ಒಟ್ಟೊಟ್ಟಿಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಈ ದೃಷ್ಟಿಯಲ್ಲಿ ನೋಡಿದಾಗ ನನಗೆ ಇದು ಭಾಳ ದೊಡ್ಡ ನೋವಿನ ಸಂಗತಿ, ಇಡೀ ದೇಶವೇ ತಲೆ ತಗ್ಗಿಸ್ಬೇಕಾಗಿರುವಂಥ ಸಂಗತಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದು ಭಾಳ ಅನ್ಫಾರ್ಚುನೇಟ್. ಇದು ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ, ಅದರಲ್ಲೂ ಒಬ್ಬ ವಕೀಲ ಶೂ ಎಸಿತಾನೆ ಅಂತಂದರೆ ಅವನಲ್ಲಿ ಎಷ್ಟು ವಿಷ ಇರಬೇಕು ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಯಾಕಂದರೆ ಇವತ್ತೇನಾಗಿದೆ, ಕಮ್ಯುನಲಿಸಮ್ ಯಾವ ಮಟ್ಟಕ್ಕೆ ಮುಟ್ಟಿದೆ ಅಂತ ಹೇಳಿದ್ರೆ, ಎಜುಕೇಟೆಡ್ಸು, ಅಡ್ವೊಕೇಟ್ಸ್ ಅಂತ ಅವರು ಈ ಮಟ್ಟಕ್ಕೆ ಇಳಿತಾರೆ ಅಂತ ಹೇಳಿದ್ರೆ ಏನಂತ ಹೇಳೋದು? ಒಂದು, ಆತ ಹೇಳ್ತಾ ಇರೋದು ಸನಾತನ ಧರ್ಮಕ್ಕೆ ಅವಮಾನ ನಾನು ಸಹಿಸಲ್ಲ ಅಂತ ಒಂದು, ನನಗೆ ಅದೊಂದೇ ಕಾರಣ ಅಂತ ಅನ್ನಿಸ್ತಾ ಇಲ್ಲ. ಇನ್ನೂ ಮುಖ್ಯವಾದ ಕಾರಣ ಏನಿದೆ ಅಂತ ಹೇಳಿದ್ರೆ, ಅದಕ್ಕಿಂತಲೂ ಹೆಚ್ಚಾಗಿ ಆ ಇವರು ಚೀಫ್ ಜಸ್ಟಿಸ್ ಆಗಿರುವಂಥವ್ರು ಒಬ್ಬ ದಲಿತ ಅನ್ನೋ ಕಾರಣ ಕೂಡ ಇರ್ಬೋದು ಅಂತ ನನಗನ್ಸುತ್ತೆ. ಈ ದೃಷ್ಟಿಯಲ್ಲಿ ನೋಡಿದಾಗ ನನಗೆ ಇದು ಭಾಳ ದೊಡ್ಡ ನೋವಿನ ಸಂಗತಿ, ಇಡೀ ದೇಶವೇ ತಲೆ ತಗ್ಗಿಸ್ಬೇಕಾಗಿರುವಂಥ ಸಂಗತಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಬಹುಶಃ ಇದನ್ನು ಸರ್ಕಾರ, ಅದು ಯಾವುದೇ ಬಿ ಜೆ ಪಿ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ, ಅದು ಇಂಪಾರ್ಟೆಂಟ್ ಅಲ್ಲ, ಯಾವುದೇ ಒಂದು ಸರ್ಕಾರ ಆಗಿರಲಿ, ಇದನ್ನು ಭಾಳ ಸ್ಯೂಮೋಟೋ ಇದನ್ನು ತಗೊಂಡು ಭಾಳ ದೊಡ್ಡ ಪ ಪ್ರಮಾಣದಲ್ಲಿ ಇದನ್ನು ಅವನ್ನ ಅರೆಸ್ಟ್ ಮಾಡಿ ಇದಕ್ಕೊಂದು ಒಂದು ಮೆಸೇಜ್ ಕಳಿಸೋಂಥರ ಕೆಲಸ ಆಗಬೇಕಾಗಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಇದು ಅದನ್ನೇ ಈಗ ಮೇಜರಾಗಿ ಇವರು ಮಾತೆತ್ತರೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾ ಇದ್ದಾರೆ ಇತ್ತೀಚೆಗೆ ಸಂಘ ಪರಿವಾರದವರು. ಅದೆಷ್ಟು ಸುಳ್ಳು ಅನ್ನೋದು ಇದ್ರ ಮೂಲಕ ಪ್ರೂವ್ ಆಯಿತು. ಅಂದರೆ ಸನಾತನ ಧರ್ಮ ಅಂತ ಯಾವುದನ್ನು ಇವ್ರು ಕರಿತಾ ಇದ್ದಾರೋ ಅದು ಮತ್ತು ಅಂಬೇಡ್ಕರ್ ವಾದ ಎರಡು ಒಟ್ಟೊಟ್ಟಿಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಇಲ್ಲಿ ಅಪಾರವಾದಂತಹ ಮಾನವೀಯತೆ ಇದೆ, ಇಲ್ಲಿ ಇರುವಂತಹ ಒಂದು ಜೀವಕಾರುಣ್ಯ ಇದೆ ಸಂವಿಧಾನದಲ್ಲಿ. ಇಲ್ಲಿ ಜೀವಕಾರುಣ್ಯನೂ ಇಲ್ಲ, ಮಾನವೀಯತೆಯೂ ಇಲ್ಲ. ಅಂಥ ಒಂದು ಇಶ್ಯೂನ ಇಟ್ಕೊಂಡು ಇವರು ಮಾತಾಡ್ತಾ ಇರುವಂಥದ್ದು ಎಷ್ಟು ಹಿಪೋಕ್ರಸಿ ಅಂತ ಗೊತ್ತಾಗತ್ತೆ. ಬಹುಶಃ ಅವ್ರಿಗೆ ಆ ಅವನಿಗೆ ಅಷ್ಟು ಧೈರ್ಯ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ಒಂದು ಸರ್ಕಾರ ಅಥವಾ ಯಾವುದೋ ಒಂದು ಬೆಂಬಲ ನನಗಿದೆ, ಸರ್ಕಾರದ ಬೆಂಬಲ, ಯಾವುದೋ ಒಂದು ರೀತಿಯ ಬೆಂಬಲ ನನಗಿದೆ ಅನ್ನುವಂಥ ಕಾರಣ ಕೂಡ ಇರ್ಬೋದು ಅಂತ ನನಗನ್ಸುತ್ತೆ.